Hello my dear students, welcome back to our channel. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ನೀವು ಚೆನ್ನಾಗಿ ಪ್ರಿಪೇರ್ ಆಗಿದ್ದೀರಾ ಅಂತ ಹೇಳಿ ಅನ್ಕೊಳ್ತಾನೆ. ಸೊ ಈ ಸಂದರ್ಭದಲ್ಲಿ ನೀವು ಎಷ್ಟು ಚೆನ್ನಾಗಿ ಓದಿರ್ತೀರಾ ಅನ್ನೋದ್ರ ಜೊತೆಗೆ ಎಷ್ಟು ಚೆನ್ನಾಗಿ ಬರಿತೀರಾ ಅನ್ನೋದು ಕೂಡ ತುಂಬಾನೇ ಮುಖ್ಯ ಆಗುತ್ತೆ ಅಂತೇಳಿ ಹೇಳ್ತಾ, ಸೊ ಎಕ್ಸಾಮ್ ಹಾಲ್ ಅಲ್ಲಿ, ಎಕ್ಸಾಮ್ ಸೆಂಟರ್ ಅಲ್ಲಿ ನೀವು ಫಾಲೋ ಮಾಡಬೇಕಾದಂತಹ ಒಂದಷ್ಟು ಥಿಂಗ್ಸ್ ಗಳನ್ನ ನಾನು ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಗಮನ ಕೊಟ್ಟು ಕೇಳಿಸ್ಕೊಳ್ಳಿ, ಈ ಯಾವೆಲ್ಲ ರೂಲ್ಸ್ ಗಳನ್ನ ನೀವು ಫಾಲೋ ಮಾಡಬೇಕು ಎಕ್ಸಾಮ್ ಸೆಂಟರ್ ಅಲ್ಲಿ ಇದ್ದಾಗ ಅಂತ ಹೇಳಿ. ಮೊದಲನೇದಾಗಿ ಸೋಮವಾರದಿಂದನೇ ನಿಮ್ಮ ಪರೀಕ್ಷೆಗಳು ಪ್ರಾರಂಭ ಆಗುತ್ತೆ. ಆಬ್ವಿಯಸ್ಲಿ ಎಲ್ರಿಗೂ ಕೂಡ ಫಸ್ಟ್ ಡೇ ಸ್ವಲ್ಪ ಭಯ ಇದ್ದೇ ಇರುತ್ತೆ. ಹಾಗಾಗಿ ನಿಮ್ಗೆ ಡಿಫಿಕಲ್ಟಿ ಫೀಲ್ ಆಗ್ಬಾರ್ದು ಅಂತ ಹೇಳಿ ಫಸ್ಟ್ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಅನ್ನ ಎಕ್ಸಾಮ್ ಆಗಿ ಇಟ್ಟಿರ್ತಾರೆ. ಸೊ ಪರೀಕ್ಷೆಗೆ ಹೋಗೋದಕ್ಕಿಂತ ಮುಂಚೆ ಮೊದಲನೇ ದಿನ ನೀವು ರಿಜಿಸ್ಟರ್ ನಂಬರ್ನ ನೋಡ್ಕೊಳ್ಳೋದಿರುತ್ತೆ. ಹಾಗಾಗಿ ಒಂದ್ ಅರ್ಧ ಗಂಟೆ ಅಥವಾ ಮುಕ್ಕಾಲ್ ಗಂಟೆ ಮುಂಚಿತವಾಗಿಯೇ ಪರೀಕ್ಷಾ ಕೇಂದ್ರಕ್ಕೆ ನೀವು ತೆರಳಬೇಕು. ಪರೀಕ್ಷಾ ಕೇಂದ್ರಕ್ಕೆ ಹೊರಡೋದಕ್ಕಿಂತ ಮುಂಚೆ ನಿಮ್ಮ ಪರೀಕ್ಷೆಗೆ ಅಗತ್ಯವಾಗಿ ಬೇಕಾದಂತಹ ವಸ್ತುಗಳನ್ನೆಲ್ಲ ತೆಗೆದುಕೊಂಡಿದ್ದೀರಾ ಅಂತ ಹೇಳಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಲ್ ಟಿಕೆಟ್ ಆಗಿರ್ಬೋದು, ಸ್ಟೇಷನರೀಸ್ ಆಗಿರ್ಬೋದು, ಇನ್ನು ಯಾವುದೇ ಥಿಂಗ್ಸ್ ಆಗಿದ್ರು ಕೂಡ ನೀವು ಎಲ್ಲವನ್ನ ತೆಗೆದುಕೊಂಡಿದ್ದೀರಾ ಅಂತ ಹೇಳಿ ನೋಡ್ಕೊಳ್ಳಿ. ಇನ್ನು ಎಕ್ಸಾಮ್ ಸೆಂಟರ್ಗೆ ಹೋದ ನಂತರ ನಿಮ್ಮ ರಿಜಿಸ್ಟರ್ ನಂಬರ್ ಎಲ್ಲಿದೆ, ನೀವು ಯಾವ ರೂಮ್ ಅಲ್ಲಿ ನಿಮ್ಗೆ ಆ ಸೀಟ್ ಅಲರ್ಟ್ ಅನ್ನ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿ ನೋಟಿಸ್ ಬೋರ್ಡ್ ಅಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ. ಅದನ್ನ ನೋಡಿಬಿಟ್ಟು ನೀವು ತಿಳ್ಕೊಬಹುದು. ಇನ್ನು ನಂತರ ಪರೀಕ್ಷೆಗೆ ಕೇವಲ ಕೆಲವು ಸಮಯ ಬಾಕಿ ಇದೆ ಅಂದಾಗ ಮಾತ್ರ ಏನ್ ಮಾಡ್ತಾರೆ, ನಿಮ್ಮನ್ನ ಪರೀಕ್ಷಾ ಕೇಂದ್ರದ ಒಳಗಡೆ ಕಳಿಸ್ತಾರೆ. ಪರೀಕ್ಷಾ ಕೇಂದ್ರದ ಒಳಗೆ ಹೋಗೋದಕ್ಕಿಂತ ಮುಂಚೆ ಆಚೆ ಕಡೆ ಡೋರ್ ಅಲ್ಲಿ ಪೇಸ್ಟ್ ಮಾಡಿರ್ತಾರೆ, ನೀವು ಯಾವ ಬೆಂಚಲ್ಲಿ ಕೂತ್ಕೋಬೇಕು ಅಂತ ಹೇಳಿ. ಸೊ ಅದನ್ನ ಒಂದ್ಸರಿ ನೋಡ್ಕೊಂಡ್ಬಿಟ್ಟು ಒಳಗಡೆ ಹೋಗಿ. ಒಳಗಡೆ ಹೋದ ನಂತರ ನಿಮ್ಗೆ ಯಾವ ಸೀಟ್ ಅಲರ್ಟ್ ಆಗಿರುತ್ತೋ ಅದೇ ಪ್ಲೇಸ್ ನಲ್ಲಿ ಕೂತ್ಕೋಬೇಕು. ಕೂತ್ ನಂತರ ಏನ್ ಮಾಡ್ಬೇಕು, ನೀವು ಕೂತಿರ್ತಕ್ಕಂತಹ ಬೆಂಚ್ ಆಗಿರ್ಬೋದು ಅಥವಾ ನಿಮ್ಮ ಸೀಟ್ ಆಗಿರ್ಬೋದು ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ಕೆಲವೊಂದ್ಸರಿ ಕೆಲವು ಕಡೆ ಡೆಸ್ಕ್ಗಳೇ ಸರಿ ಇರಲ್ಲ, ಅದು ಬರೆಯುವಾಗ ನಿಮ್ಗೆ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾ ಇರತ್ತೆ. ಹಾಗಾಗಿ ಡೆಸ್ಕ್ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ ಫಸ್ಟ್. ಇನ್ನ ಸೆಕೆಂಡ್ ಏನು ಅಂತ ಹೇಳಿದ್ರೆ, ನೀವು ಕೂತಿರ್ತಕ್ಕಂತಹ ಜಾಗದ ಡೆಸ್ಕ್ ಕೆಳಗಡೆ ಮತ್ತೆ ಅಕ್ಕ ಪಕ್ಕ ಏನಾದ್ರೂ ಚೀಟಿಗಳಿದೆಯಾ, ಯಾವ್ದಾದ್ರು ಪೇಪರ್ಸ್ ಇದೆಯಾ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು. ಇನ್ನ ಇದಾದ ನಂತರ ನೀವು ಎಕ್ಸಾಮ್ ಹಾಲ್ ಅಲ್ಲಿ ಒಂದ್ ಕಾಲ್ ಗಂಟೆ ಮುಂಚೆನೆ ಇರ್ತೀರಾ ಅಲ್ವಾ, ಸೊ ಇನ್ವಿಜಿಲೇಟರ್ಸ್ ಬರ್ತಾರೆ. ಇನ್ವಿಜಿಲೇಟರ್ಸ್ ಬಂದಾಗ ಅವರು ನಿಮ್ಗೆ ಆನ್ಸರ್ಸ್ ಬುಕ್ಲೆಟ್ ನ ಕೊಡ್ತಾರೆ. ಆನ್ಸರ್ ಬುಕ್ಲೆಟ್ ಕೊಟ್ಟಾಗ ಫಸ್ಟ್ ಪೇಜ್ ಹೇಗಿರುತ್ತೆ ಅಂತ ಹೇಳಿ ನೀವು ನೋಡಿರ್ತೀರಾ. ನೋಡಿಲ್ಲ ಅಂದ್ರೆ ಸೈಡ್ಗೆ ಡಿಸ್ಪ್ಲೇ ಆಗ್ತಿದೆ ನೋಡ್ಬೋದು. ಸೈಡ್ ಅಲ್ಲಿ ಏನ್ ಕೊಟ್ಟಿರ್ತಾರೆ ಫಸ್ಟ್ ಪೇಜ್ ಅಲ್ಲಿ ಅಂತ ಹೇಳಿದ್ರೆ, ನಿಮ್ಮ ರಿಜಿಸ್ಟರ್ ನಂಬರ್ ಅನ್ನ ನೀವು ಬರಿಬೇಕಾಗುತ್ತೆ, ಮತ್ತೆ ಯಾವ ಸಬ್ಜೆಕ್ಟ್ ಬರಿತಾ ಇದ್ದೀರಾ, ಯಾವ ಮೀಡಿಯಂ ಅಲ್ಲಿ ಬರೀತಿದ್ದೀರಾ, ಮತ್ತೆ ವಿಷಯದ ಸಂಕೇತ, ಇದಿಷ್ಟು ಮಾಹಿತಿಯನ್ನ ನೀವು ಫಿಲ್ ಮಾಡ್ಬೇಕು. ನಿಮ್ಮ ಸಿಗ್ನೇಚರ್ ಅನ್ನ ಹಾಕ್ಬೇಕು, ಜೊತೆಗೆ ಇನ್ವಿಜಿಲೇಟರ್ ಸಿಗ್ನೇಚರ್ ಅನ್ನ ನೀವು ಪಡೆದುಕೋಬೇಕಾಗತ್ತೆ. ಮತ್ತೆ ಹಾಲ್ ಟಿಕೆಟ್ಗೂ ಕೂಡ ನೀವು ಸಿಗ್ನೇಚರ್ ಅನ್ನ ಪಡೆದುಕೊಳ್ಬೇಕಾಗತ್ತೆ. ಸೊ ಇದಿಷ್ಟು ನಿಮ್ಮ ಆನ್ಸರ್ ಬುಕ್ಲೆಟ್ಗೆ ಸಂಬಂಧಿಸಿದ್ದಾದ್ರೆ. ಇನ್ನ ನಂತರ ಪ್ರಶ್ನೆ ಪತ್ರಿಕೆಯನ್ನ ಕೊಡ್ತಾರಲ್ವಾ, ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟ ನಂತರ ಸಡನ್ ಆಗಿ ಹಾಗೆ ಬರೆಯೋದಕ್ಕೆ ಹೋಗ್ಬಾರ್ದು. ಮೊದಲ 15 ನಿಮಿಷ ಪ್ರಶ್ನೆ ಪತ್ರಿಕೆ ಓದೋದಕ್ಕೆ ಅಂತಾನೆ ಕೊಟ್ಟಿರ್ತಾರೆ. ನೀಟಾಗಿ ಕಾಮಾಗಿ ಪ್ರಶ್ನೆ ಪತ್ರಿಕೆಯನ್ನ ಓದಿ ಈಸಿ ಆಗಿರ್ತಕ್ಕಂತ ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೋ ಅದನ್ನೆಲ್ಲ ನೀಟಾಗಿ ಬರೆದ್ಬಿಡಿ. ಹಾಗೇನೆ ಹೇಗ್ ಬೇಕೋ ಹಾಗೆ ಬರೀಬೋದು, ಕ್ವಶನ್ ನಂಬರ್ ಹಾಕಿ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲೋ ಒಂದ್ ಬರೆಯೋಕ್ ಹೋಗ್ಬೇಡಿ, ಆದಷ್ಟು ಆರ್ಡರ್ನೇ ಫಾಲೋ ಮಾಡಿ ಅಂತೇಳಿ ಹೇಳ್ತಾ, ಇನ್ನು ಬರೆಯೋ ವಿಷಯದಲ್ಲಿ ನಾನು ಜಾಸ್ತಿ ಹೇಳಕ್ ಹೋಗಲ್ಲ, ಯಾಕಂದ್ರೆ ಅದ್ರನ್ನೇ ಸಪ್ರೇಟ್ ವಿಡಿಯೋ ಮಾಡ್ಬಿಟ್ಟು ಹೇಳಿದೀನಿ ನನ್ನ ಪೇಪರ್ ಪ್ರೆಸೆಂಟೇಷನ್ ಹೇಗಿರ್ಬೇಕು ಅಂತ ಹೇಳಿ. ಇನ್ನು ನೆಕ್ಸ್ಟ್ ಎಕ್ಸಾಮ್ ಹಾಲಲ್ಲಿ ಕೂತಿದ್ದೀರಾ, ನಿಮಗಿರ್ತಕ್ಕಂಥ 3 hours time ಏನೇ ಇದೆಯಲ್ವಾ, ಅದರಲ್ಲಿ ಪ್ರತಿಯೊಂದು ನಿಮಿಷ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀವೇನಾದ್ರೂ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿದ್ರಿ ಅಂತ ಹೇಳಿದ್ರು ಕೂಡ ಇರ್ತಕ್ಕಂಥ ಟೈಮಲ್ಲಿ ನೀವು ಫುಲ್ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಅಟೆಂಡ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಏನ್ ಮಾಡ್ಬೇಕು, ಈಗ ಪ್ರಶ್ನೆ ಪತ್ರಿಕೆನ ಇಟ್ಕೊಂಡು ಎಕ್ಸಾಮ್ ಹಾಲಲ್ಲಿ ಕೂತಿದ್ದೀರಾ ಅಂತ ಹೇಳಿದ್ರೆ ಅಕ್ಕ ಪಕ್ಕ ಆಚೆ ಈಚೆ ಏನ್ ನಡೆದ್ರು ಕೂಡ ನಿಮ್ ಕಣ್ಣಿಗೆ ಕಾಣಿಸ್ಬಾರ್ದು, ನಿಮ್ ಕಿವಿಗೆ ಕೇಳಿಸ್ಬಾರ್ದು. ಈಗ ಸಾಮಾನ್ಯವಾಗಿ ಮನುಷ್ಯನ ಸಹಜ ಗುಣ ಏನ್ ಹೇಳಿ, ಯಾರೋ ಮಾತಾಡ್ತಾ ಇದ್ದಾರೆ ಅಂದ್ರೆ ಆ ಕಡೆ ನೋಡ್ತೀವಿ, ಯಾರೋ ಬಂದ್ರು ಅಂದ ತಕ್ಷಣ ಆ ಕಡೆ ನೋಡ್ತೀವಿ, ಹೌದ್ ತಾನೆ? ಆದ್ರೆ ಈ ತರ ಎಲ್ಲ ಮಾಡಿದ್ರೆ ಏನಾಗುತ್ತೆ, ನಿಮ್ ಟೈಮು ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಯಾರ್ ಬರ್ಲಿ ಹೋಗ್ಲಿ, ಯಾರ್ ಏನ್ ಮಾಡ್ತಾ ಇದ್ರು ಕೂಡ ನೀವು ಆ ಕಡೆ ಗಮನ ಕೊಡ್ಬಾರ್ದು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್, ನಮ್ಮ ಮಕ್ಳುಗಳು ತುಂಬಾ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಪಕ್ಕದಲ್ಲಿರ್ತಕ್ಕಂತಹ ಯಾರೋ ಒಬ್ರು ಸ್ಟೂಡೆಂಟ್ ಕೂತಿರ್ತಾರೆ, ಅವ್ರಿಗೇನೋ ಆನ್ಸರ್ಸ್ ಗೊತ್ತಾಗಲ್ಲ, ನೀವೆಲ್ಲ ಆನ್ಸರ್ಸ್ ಬರ್ದಿರ್ತೀರಾ, ಪಾಪ ಅವ್ರು ತುಂಬಾ ಡಲ್ಲಾ ಕೂತಿರ್ತಾರೆ. ಆ ಟೈಮಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ, ಅಯ್ಯೋ ಪಾಪ ಅಲ್ವಾ, ಹೇಳ್ಕೊಡೋಣ, ಏನಾದ್ರೂ ಹೆಲ್ಪ್ ಮಾಡೋಣ ಅಂತ ಅನ್ಸುತ್ತೆ. ಮನುಷ್ಯನ ಸಹಜ ಗುಣ ಅದೇ. ಆದ್ರೆ ಆ ತರ ಎಲ್ಲ ಮಾಡೋದಕ್ ಹೋಗ್ಬೇಡಿ. ಆ ತರ ಮಾಡಿದ್ರೆ ನೀವೇ ಎಕ್ಸಾಮ್ ಅಲ್ಲಿ ಸಿಗಾಕೊಳ್ತೀರಾ. ಅಕ್ಕಪಕ್ಕದಲ್ಲಿ ಯಾರಾದ್ರೂ ಏನಾದ್ರೂ ನಿಮ್ಗೆ ಕೇಳಿದ್ರು ಕೂಡ ನೀವು ಹೇಳ್ಕೊಡೋದಕ್ಕೆ ಹೋಗ್ಬೇಡಿ. ನಿಮ್ ಪೇಪರು ಹಾಗೆ ನೀವು ಇಷ್ಟೇನೆ ನಿಮ್ ಗಮನ ಇರ್ಲಿ, ಆಚೆ ಈಚೆ ಕಡೆ ಎಲ್ಲೂ ಕೂಡ ನಿಮ್ಮ ಗಮನ ಹೋಗ್ಬಾರ್ದು. ಹಾಗೆ ಯಾವುದೇ ಕಾರಣಕ್ಕೂ ನಿಮ್ಮ ಆನ್ಸರ್ ಶೀಟ್ ಅನ್ನ ಯಾರ ಕೈಲೂ ಕೂಡ ಕೊಡೋದಕ್ಕೆ ಹೋಗ್ಬೇಡಿ. ಬೇಗ ಬರೆದು ಕೂತಿದ್ದೀನಿ ಅಂದ ತಕ್ಷಣ ಯಾರೇ ಕೇಳ್ಬೋದು, ಯಾರೇ ಕೇಳಿದ್ರು ಕೂಡ ನಿಮ್ಮ ಆನ್ಸರ್ ಶೀಟ್ ನ ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗ್ಬಾರ್ದು. ನೀವೆಲ್ಲ ಬರೆದು ಕಂಪ್ಲೀಟ್ ಆದ್ಮೇಲೆ ನಂತರ ಇನ್ವಿಜಿಲೇಟರ್ ಪೇಪರ್ ಕಲೆಕ್ಟ್ ಮಾಡ್ತಿರ್ತಾರಲ್ಲ, ಹಾಗೇನೆ ನಿಮ್ಮ ಉತ್ತರ ಪತ್ರಿಕೆಯನ್ನ ನೀವು ಕೊಡ್ಬೇಕಾಗತ್ತೆ. ಈಗ ಗೊತ್ತಾಯ್ತಲ್ವಾ? ಹಾಗೇನೆ ಆ ಥಿಂಗ್ಸ್ ಗಳನ್ನ ಸ್ಟೇಷನರೀಸ್ ಹೇಳಿದ್ನಲ್ಲ, ಸ್ಟೇಷನರೀಸ್ ನ ತಗೊಂಡ್ ಹೋಗಿಲ್ಲ ಅಂತ ಕೆಲವು ವಿದ್ಯಾರ್ಥಿಗಳು ಏನ್ ಮಾಡ್ತೀರಾ, ಅಕ್ಕಪಕ್ಕದಲ್ಲಿ ಇಸ್ಕೊಳ್ತಾ ಇರ್ತೀರಾ. ಆತರ ಮಾಡ್ಬೇಡಿ. ಯಾರಾದ್ರೂ ಇನ್ವಿಜಿಲೇಷನ್ ಗೆ ಬಂದಾಗ ಅಥವಾ ಯಾರಾದ್ರೂ ಆಫೀಸರ್ಸ್ ಬಂದಾಗ ಅದನ್ನ ನೋಡಿದ್ರೆ ನಿಮ್ಗೆ ಏನ್ ಮಾಡ್ತಿದ್ದೆ ಏನು ಅಂತ ಹೇಳಿ ಎಲ್ಲ ಕ್ವಶನ್ ಮಾಡ್ತಾರೆ. ಹಾಗಾಗಿ ಏನಕ್ಕಪ್ಪ ರಿಸ್ಕು, ನಮ್ಗೆ ಏನ್ ಬೇಕೋ ಅದನ್ನ ನಾವೇ ತೆಗೆದುಕೊಂಡು ಹೋಗೋಣ. ಹಾಗೇನೆ ಮತ್ತೆ ಎಕ್ಸಾಮ್ ಹಾಲಲ್ಲಿ ಈಗ ಯಾರಾದ್ರೂ ಬಂದ್ರು ಅನ್ಕೊಳ್ಳಿ, ಆ ಟೀಚರ್ ಬಂದ್ರಾಗಿರ್ಬೋದು, ಹಾಗೇನೆ ಯಾರಾದ್ರೂ ಮೇಲ್ವಿಚಾರಕರು ಇರ್ತಾರೆ ಅವ್ರಾಗಿರ್ಬೋದು, ಯಾರೇ ಬರ್ಲಿ, ಈಗ ಸ್ಕೂಲಲ್ಲಿ ಟೀಚರ್ ಎಂಟರ್ ಆದ ತಕ್ಷಣ ಎಲ್ರಿಗೂ ಎದ್ ನಿಂತು ವಿಶ್ ಮಾಡ್ತೀರಾ ಅಲ್ವಾ? ಸೊ ಅದೇ ತರ ಎದ್ ನಿಂತ್ಬಿಟ್ಟು ವಿಶ್ ಮಾಡ್ಬೇಕು. ಬಂದ್ ಬಂದವ್ರಿಗೆಲ್ಲ ಅಂತ ಏನು ನಿಯಮ ಇಲ್ಲ. ನೀವು ಆರಾಮಾಗಿ ಕೂತ್ಕೊಂಡು ಎಕ್ಸಾಮ್ ಅನ್ನ ಬರೀರಿ. ಹಾಗೆ ಎಕ್ಸಾಮ್ ಬರೆಯುವಾಗ ಮಧ್ಯದಲ್ಲಿ ನೀರ್ ಬೇಕು ಅಂತ ಹೇಳಿ ಅನ್ನಿಸ್ಬೋದು. ಹಾಗಾಗಿ ಆದಷ್ಟು ನಿಮಗ್ ಬೇಕಾದಂತ ನೀರ್ನ ನೀವೇ ಕ್ಯಾರಿ ಮಾಡಿ. ಎಕ್ಸಾಮ್ ಹಾಲಲ್ಲಿ ಕೂಡ ಕೊಡ್ತಾರೆ. ಬಟ್ ಎಕ್ಸಾಮ್ ಟೈಮಲ್ಲಿ ಅದು ಇದು ನೀರು ಕುಡಿದ್ಬಿಟ್ಟು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ನಿಮ್ಮ ಮನೆಯಿಂದಾನೇ ಬಾಟಲಲ್ಲಿ ನೀರನ್ನ ತೆಗೆದುಕೊಂಡು ಹೋಗ್ಬೋದು. ಹಾಗೇನೆ ಟೈಮ್ ಕಡೆ ತುಂಬಾ ಗಮನ ಕೊಡ್ಬೇಕು ನೀವು. ಆ ಟೈಮ್ನ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಅಂದ್ರೆ ಅಲ್ಲೇ ಎಕ್ಸಾಮ್ ಹಾಲಲ್ಲೇ ಡಿಸ್ಪ್ಲೇ ಮಾಡಿರ್ತಾರೆ. ಟೈಮ್ ನೋಡ್ಕೊಂಡೆ ನೀವು ಬರೀಬೇಕು. ಬರ್ದಾದ ನಂತರ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಕಂಪಲ್ಸರಿ ನೀವು ಲಾಸ್ಟ್ ಒಂದ್ 10 ನಿಮಿಷ ಉಳಿಯೋ ತರ ಪ್ಲಾನ್ ಮಾಡ್ಕೊಂಡು ನೀವು ಎಲ್ಲಾ ಕ್ವಶನ್ಸ್ ಬರ್ದಿದ್ದೀರಾ, ಎಲ್ಲಾ ಆನ್ಸರ್ಸ್ ಬರ್ದಿದ್ದೀರಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ಇನ್ನ ಮತ್ತೆ ಹೇಳ್ಬೇಕಂತ ಹೇಳಿದ್ರೆ, ಸುಮಾರು ಸರಿ ಹೇಳಿದೀನಿ ನಾನು ಆಲ್ರೆಡಿ, ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಪ್ರಶ್ನೆಯನ್ನು ಕೂಡ ಬಿಡೋದಕ್ಕೆ ಹೋಗ್ಬೇಡಿ. ಅಟ್ಲೀಸ್ಟ್ ಆ ಲೆಸನ್ ಬಗ್ಗೆ, ಆ ಕಂಟೆಂಟ್ ಬಗ್ಗೆ ನಿಮ್ಗೆ ಏನ್ ಗೊತ್ತಿದೆಯೋ ಅದನ್ನಾದ್ರೂ ಬರೀರಿ. ಇನ್ನ ಏನಿದೆ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಡೌಟ್ಸ್ಗಳು, ಅದನ್ನ ನನಗೆ ಕೇಳಿ, ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಇನ್ನು ಎಕ್ಸಾಮ್ ಎಲ್ಲ ಮುಗೀತು, ಪೇಪರ್ ಕೂಡ ಕಲೆಕ್ಟ್ ಆಯ್ತು, ಒಂದ್ ರಿಲೀಫ್ ಸಿಕ್ತು ನಿಮ್ಗೆ, ಅಪ್ಪ ಒಂದ್ ಪೇಪರ್ ಮುಗೀತು, ಫಸ್ಟ್ ಹೇಗೋ ಏನೋ ಅನ್ಕೊಂಡಿದ್ದೆ, ಭಯ ಆಗ್ತಿತ್ತು ಅಂತ ಹೇಳಿ. ಇನ್ನ ಎಕ್ಸಾಮ್ ಮುಗಿದ್ಮೇಲೆ ಮನೆಗ್ ಬಂದ್ಬಿಟ್ಟು ಅಯ್ಯೋ ನಾನು ಆ ಕ್ವಶನ್ ಬರ್ದಿಲ್ಲ, ಈ ಕ್ವಶನ್ ಬರ್ದಿಲ್ಲ, ಅದ್ ತಪ್ಪಾಗ್ಬಿಟ್ಟಿದೆ, ಇದ್ ತಪ್ಪಾಗ್ಬಿಟ್ಟಿದೆ, ಯಾವ್ದೇ ಕಾರಣಕ್ಕೂ ಯೋಚನೆ ಮಾಡ್ಬೇಡಿ. ಯಾಕಂದ್ರೆ ಆಗೋಗ್ಬಿಟ್ಟಿದೆ, ಆಗೋಗಿರೋದ್ನ ಯಾರ್ ಕೈಲೂ ಚೇಂಜ್ ಮಾಡಕ್ ಆಗಲ್ಲ. ಬಟ್ ಇನ್ನ ಮುಂದೆ ಫ್ಯೂಚರ್ ಪೇಪರ್ಸ್ ಇರುತ್ತಲ್ವಾ, ಅದ್ರ ಕಡೆ ಹೆಚ್ಚು ಗಮನ ಕೊಡಿ, ಆಗೋಗಿರೋದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ ಅಂತೇಳಿ ಹೇಳ್ತಾ, ಸೊ ಇದಿಷ್ಟು ಸಿಂಪಲ್ ಆಗಿ ಎಕ್ಸಾಮ್ ಹಾಲ್ ಅಲ್ಲಿ ನೀವು ಫಾಲೋ ಮಾಡ್ಬೇಕಾದಂತಹ ರೂಲ್ಸ್ಗಳು ಅಂತೇಳಿ ಹೇಳ್ತಾ, thank you so much for watching.